ಓಂ ಶ್ರೀ ಶನೈಶ್ಚರಾಯ ಸ್ವಾಹ. ಓಂ ಶುಂ ಶುಕ್ರಾಯ ನಮಃ. ಶ್ರೀ ಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರಿವತ್ತು ಜ್ಯೋತಿಷ್ಯದಲ್ಲಿ ಅಂಜನಾ ಪ್ರಯೋಗ. ಅಂಜನಾ ಪ್ರಯೋಗ ಎಲ್ಲರಿಗೂ ಕ್ಯೂರಿಯಾಸಿಟಿ ಹುಟ್ಟಿಸ್ತಕ್ಕಂಥ ಒಂದು ಶಾಸ್ತ್ರ. ಬಟ್ ಇದನ್ನು ಜಾಸ್ತಿ ಬಳಕೆ ಮಾಡೋಕ್ಕಾಗಲ್ಲ. ಏಕೆಂದರೆ ಒಂದು ಅಂಜನಾ ಶಾಸ್ತ್ರ ಹಾಕಬೇಕು ಅಂದರೆ ಆ ವ್ಯಕ್ತಿ ಬಹಳ ಆಸೆಗಳನ್ನ ತ್ಯಜಿಸಬೇಕಾಗತ್ತೆ. ಇನ್ನೊಂದು ಏಜ್ ಫ್ಯಾಕ್ಟರ್, ಸಿಕ್ಸ್ಟಿ ಏಜ್ನ ಕ್ರಾಸ್ ಆಗಬೇಕು ಅಂತ ಹೇಳ್ತಾರೆ ಅಂಜನಾ ಶಾಸ್ತ್ರ ಹಾಕಬೇಕು ಅಂದರೆ. ಬಟ್ ನಂಗೆ ಅಷ್ಟು ಏಜ್ ಆಗಿಲ್ಲ, ನಾನು ಎಕ್ಸ್ಪೀರಿಯನ್ಸ್ ಅಂತೂ ಮಾಡಿಲ್ಲ. ಬಟ್ ಶಾಸ್ತ್ರದಲ್ಲಿರ್ತಕ್ಕಂಥದ್ದು ಪ್ಲಸ್ ನಮ್ಮ ಗುರುಗಳು ಏನು ಟೀಚ್ ಮಾಡಿದ್ದಾರೆ ಅದರ ಅನುಭವದ ಮೇಲೆ ನಾನು ಹೇಳ್ತಕ್ಕಂಥದ್ದು. ಬಟ್ ಯಾಕೆ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಇವತ್ತು ನಮ್ಮ ಜಗತ್ತಲ್ಲಿ ಅಂಜನಾ ಪ್ರಯೋಗವನ್ನು ಎಷ್ಟೋ ಕಡೆ ಹೇಳ್ತಾರೆ, ಜನ ಹೋಗ್ತಾರೆ. ಏಕೆಂದರೆ ಒಂದು ಕಡೆ ಏನಾದ್ರು ಒಂದು ಹೇಳ್ತಾರೆ ಅಂದರೆ, ಏ ಇಲ್ಲಿ ಹೋದೆ ಕಣಪ್ಪ, ನನಗೆ ಏನೋ ಒಂದು ಒಳ್ಳೇದಾಯಿತು, ಸಕ್ಸಸ್ ಆಯಿತು ಅಂತ ಯಾರಾದರೂ ಹೇಳಿದಾಗ ಜನ ತುಂಬ ಜಾಸ್ತಿ ಅಲ್ಲಿ ಅಲ್ಲಿ ಸುಳ್ಳೇ ಇರುತ್ತೆ. ಇಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ನೋಡಿ, ಯಾರಾದರೂ ಒಂದು ಕಡೆ ಏನಾದರೂ ಹೇಳ್ತಾ ಇದ್ದಾರೆ ಅಂದರೆ ಒಬ್ರಿಗೆ ಸಕ್ಸಸ್ ಆಗಿರುತ್ತೆ, ಅವ್ರ ದಶಾಭುಕ್ತಿನಲ್ಲಿ ಆ ಮದುವೆ ಕಾಂಬಿನೇಷನ್ನು, ಜಾಬ್ ಕಾಂಬಿನೇಷನ್ನು, ಮತ್ತೊಂದು ಕಾಂಬಿನೇಷನ್ನು ಬಂದು ಸಕ್ಸಸ್ ಆಗಿರುತ್ತೆ. ಅವ್ರೇನು ಮಾಡ್ತಾರೆ, ನಾನು ಇವ್ರ ಹತ್ರ ಹೋದೆ ನಂಗೆ ಸಕ್ಸಸ್ ಆಯಿತು ಅಂತ ಕೆಲವು ಪ್ರಚಾರಗಳು ಕೊಟ್ಟಾಗ ಏನಾಗುತ್ತೆ ಅಂದರೆ ಜನ ಅಲ್ಲಿ ತುಂಬತಕ್ಕಂಥದ್ದು. ಅಲ್ಲೇನಾಗ್ಬಿಡುತ್ತೆ ಅಂದರೆ ಸಾವಿರಾರು ಜನ ಹೋಗ್ತಾರೆ, ಯಾರಿಗೋ ಒಬ್ರಿಗೆ ಒಳ್ಳೇದಾಗಿರುತ್ತೆ, ಇನ್ನು ಒಂಬೈನೂರ ತೊಂಬತ್ತೊಂಬತ್ತು ಜನಕ್ಕೆ ಆಗೋದೇ ಇಲ್ಲ. ಇದನ್ನು ಜನ ಚೆಕ್ ಮಾಡ್ಕೊಳ್ಳಲ್ಲ. ಅಥವಾ ಆ ಸಾವಿರ ಜನದಲ್ಲಿ ಹತ್ತು ಜನಕ್ಕಾಗ್ಬೋದು ಒಳ್ಳೆಯದು, ಆದರೆ ಅವ್ರ ಜಾತಕದಲ್ಲಿರೋದೇ ಆಗಿರುತ್ತೆ. ಹತ್ತು ಜನ ಪ್ರಮೋಟ್ ಮಾಡಿದಾಗ ಸ್ಪ್ರೆಡ್ ಆಗುತ್ತೆ, ಇನ್ನು ಉಳಿದವ್ರಿಗೆ ಆಗೋದೇ ಇಲ್ಲ. ಬೇಕಾದ್ರೆ ಇದನ್ನು ಚೆಕ್ ಮಾಡಿ. ಎಲ್ಲರೂ ಹೊರಗಡೆ ಅಂಜನ ಭವಿಷ್ಯ ಹೇಳತಕ್ಕಂಥದ್ದು, ಅಥವಾ ನಿಮ್ಮ ಜಾತಕ ನೋಡಿ ನಿಮಗೆ ರಾಹು ದೋಷ ಇದೆ, ಸರ್ಪದೋಷ ಇದೆ, ಕುಕ್ಕೆಗೆ ಹೋಗಿ ಬನ್ನಿ ಅಂತ ಎಲ್ಲೆಲ್ಲಿ ಹೇಳ್ತಾರೆ. ಟೆಸ್ಟ್ ಮಾಡಿ, ಟೆಸ್ಟ್ ಮಾಡಿ. ನೀವು ನೂರು ಜನನ ಕರ್ಕೊಂಡೋದ್ರೆ ಅಕಸ್ಮಾತ್ ಆದರೆ ಒಬ್ಬಂಗಾಗ್ಬೋದು, ಇನ್ನು ತೊಂಬತ್ತೊಂಬತ್ತು ಜನ ಏನು ಮಾಡಬೇಕು? ಈ ಥರ ಜನ ಯಾರೂ ರಿಸರ್ಚ್ ಮಾಡಲ್ಲ. ಏಯ್ ಅವ್ನು ಯಾರೋ ಓದ್ನಂತೆ ಒಳ್ಳೇದಾಯ್ತಂತೆ, ನಾನು ಹೋಗೋಣ, ನಿಮ್ಗೆ ಆಗೋದೇ ಇಲ್ಲ, ಅವಾಗ ಬೈಕತ್ತೀರ. ಅಥವಾ ದುಡ್ಡು ಕೊಟ್ಟು ಮೋಸ ಹೋಗಿ ಕೂಡ ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಸುಮ್ಮನಾಗದೇ ಹೆಚ್ಚಿರುತ್ತೆ ಅಲ್ಲಿ, ಮತ್ತು ಕೂಡ ಹೋಗಲ್ಲ ಜನ ಮೋಸ ಹೋದ್ಮೇಲೆ. ಏಕೆಂದರೆ ದೋಷ ಅಂತಕ್ಕಂಥದ್ದನ್ನು ಶಾಸ್ತ್ರದಲ್ಲಿ ಕೊಟ್ಟೇ ಇಲ್ಲ. ಯಾವ ಮಹಾಭಾರತದಲ್ಲಿ ದೋಷ ಹೇಳಿದ್ದಾರೆ, ಭಗವದ್ಗೀತೆಯಲ್ಲಿ ಕೃಷ್ಣ ಎಲ್ಲಿ ದೋಷ ಹೇಳಿದ್ದಾನೆ? ಕರ್ಮ ಏನಿದೆ ಅನುಭವಿಸು. ಅನುಭವಿಸು ಅಂದರೆ ಏನರ್ಥ? ಮದುವೆ ಜೀವನ ಕೆಟ್ಟು ನಿಂತಿದೆ ಅಂದರೆ ಅನುಭವಿಸು, ಜಾಬ್ ಕೆಟ್ಟು ನಿಂತಿದೆ ಅನುಭವಿಸು, ಅಷ್ಟೇ. ಅನುಭವಿಸು ಅಂತ ಇದ್ದಾಗ ಏನಾಗುತ್ತೆ ಅಂದರೆ, ಎಲ್ಲಿ ತನಕ ಅನುಭವಿಸ್ತೀಯ ಜಾತಕ ಹೇಳ್ಬಿಡುತ್ತೆ. ಲೈಫ್ ಲಾಂಗ್ ನೀನು ಅನುಭವಿಸ್ತೀಯ, ಒಂದು ಹತ್ತು ವರ್ಷ ಅನುಭವಿಸ್ತೀಯ, ಐದು ವರ್ಷ ಅನುಭವಿಸ್ತೀಯ, ಯಾವ ರೀತಿ ನಿಂದು ಅನುಭವಿಸ್ತಕ್ಕಂಥ ಕರ್ಮಫಲ ಹೆಂಗಿದೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳುತ್ತೆ. ಜ್ಯೋತಿಷ್ಯ ಅಂದರೆ ಪರಿಹಾರ ಅಲ್ಲ. ಜನ ಇದನ್ನು ತೆಗಿಬೇಕು ಮೈಂಡಿಂದ. ಓ, ನಾವು ಜ್ಯೋತಿಷ್ಯ ಕೇಳೋಕೆ ಹೋಗ್ತೀವಿ, ನಮಗೆ ಪರಿಹಾರ ಕೊಡಿ. ಯಾರು ಪರಿಹಾರ ಮಾಡೋಕ್ಕೆ ಹೋಗ್ತೀರೋ ನಿಮ್ಮ ಜಾತಕ ಕೆಟ್ಟು ನಿಂತಿದೆ ಅಂತ ಅರ್ಥ. ನಿಮ್ಮ ಜಾತಕ ಚೆನ್ನಾಗಿಲ್ಲ ರೀ, ಅದಕ್ಕೆ ಪರಿಹಾರ ಹುಡಿಕೊಂಡು ಹೋಗ್ತೀರಾ. ಯಾರ ಜಾತಕ ಚೆನ್ನಾಗಿದೆ ಅವ್ರೇನು ಕೇಳೋಕ್ಕೆ ಹೋಗಲ್ಲ, ಬೇಕಾದ್ರೆ ಟೆಸ್ಟ್ ಮಾಡಿ. ಸೂಪರಾಗಿರೋರು ಅಷ್ಟು ಜ್ಯೋತಿಷ್ಯ ಕೇಳೋಕ್ಕೆ ಹೋಗಲ್ಲ. ಯಾರಿಗೆ ಚೆನ್ನಾಗಿಲ್ಲ ಅವ್ರು ಹೋಗ್ತಾರೆ. ಅಥವಾ ಮುಂದೆ ಚೆನ್ನಾಗಾಗಬೇಕು ಅಂತ ನಿಮ್ಮ ಜಾತಕದಲ್ಲಿ ಏನಾರು ಇದ್ದರೆ, ಮುಂಚೆ ಕೆಟ್ಟ ಟೈಮಲ್ಲೂ ಎಲ್ಲ ಜ್ಯೋತಿಷ್ಯ ಕೇಳ್ತಾರೆ, ನಂಗೆ ಯಾವಾಗ ಒಳ್ಳೆ ಟೈಮ್ ಬರುತ್ತೆ, ಅದು that's good. Life long ಹೋಗ್ತಾ ಇದ್ದರೆ ನಿಮಗೇನು ಸಕ್ಸಸ್ಸೇ ಆಗ್ತಾಯಿಲ್ಲ ಅಂದರೆ ನಿಮ್ಮ ಜಾತಕ ಚೆನ್ನಾಗಿಲ್ಲ. ಚೆನ್ನಾಗಿಲ್ಲ ಅಂದಾಗ ಹೋಗ್ಬಿಟ್ಟು ಅಲ್ಲಿ ಅಂಜನಾ ಪ್ರಯೋಗಕ್ಕೆ ಹೋಗ್ತಾರೆ ಎಷ್ಟೋ ಜನ. ಎಷ್ಟೆಷ್ಟೋ ಕಡೆ ಇದೆ ಇದು. ಒಂದು ಲೋಟ ಅಥವಾ ಬಟ್ಲೋ, ಅದರೊಳಗಡೆ ಮಸಿ ಬಳ್ದಿರ್ತಾರೆ, ಚಿಕ್ಕ ಹುಡುಗರ ಕೈಲಿ ಕೊಟ್ಬಿಡ್ತಾರೆ. ದೊಡ್ಡವರು ಹೇಳಲ್ಲ ಅದನ್ನು, ಚಿಕ್ಕ ಮಕ್ಕಳು ಏ ನೋಡಿ ನೋಡಿ ಇವರಿಗೆ ರಾಹುದೋಷ ಇದೆ, ಸರ್ಪದೋಷ ಇದೆ, ಈ ಥರ ಯಾಮರ್ಸ್ತಾರೆ ನಿಮ್ಮನ್ನು. ಅಲ್ಲ ರೀ, ಏನೋ ಜಾತಕ ನೋಡಿ, ಓಕೆ ದೋಷ ಅನ್ನೋದಿಲ್ಲ ಬಿಡಿ, ನಿಮಗೆ ಗುರು ಕೆಟ್ಟಿದೆ, ಶನಿ ಕೆಟ್ಟಿದೆ, ಏನಾದ್ರು ಹೇಳ್ಕೊಳ್ಳಿ. ಅಂಜನಾ ಪ್ರಯೋಗದಲ್ಲಿ ಎಲ್ರೀ ದೋಷ ಕಾಣುತ್ತೆ? ಅದ್ರ ಕಾಣಿಸ್ತಾ ಇರುತ್ತಾ? ರಾಹುದೋಷ ಬರ್ತಾ ಇದೆ ಅಂಜನದಲ್ಲಿ, ಆ ಮಸಿ ಒಳಗಡೆ ಕಾಣಿಸ್ತಾ ಇದೆ, ಇದೆಯಾ? ಕುಜದೋಷ ಅಂತ ಕಾಣುತ್ತಾ ಅಂಜನದಲ್ಲಿ? ಸಾಧ್ಯನೇ ಇಲ್ಲ. ಆ ವ್ಯಕ್ತಿಗೆ ಆಗ್ತಕ್ಕಂಥ ಒಳ್ಳೆಯದು ಕೆಟ್ಟದ್ದು ಕಾಣಿಸ್ಬೇಕದು. ಅದು ತಪಸ್ ಮಾಡಬೇಕು ಅಂಜನಾ ಪ್ರಯೋಗ ಆಗಬೇಕು ಅಂದರೆ. ತಪಸ್ಸಿಲ್ಲ ಏನಿಲ್ಲ, ದೋಷ ಹೇಳೋ ಬಾಯಿ, ದೋಷ ಹೇಳೋ ಬಾಯಿ, ಅದು ಹೆಂಗ್ರೀ ಸತ್ಯ ಕಾಣಿಸ್ತಾನೆ ಭಗವಂತ ಅಂಜನಾ ಪ್ರಯೋಗದಲ್ಲಿ? ಇದು ಎಷ್ಟೋ ಕಡೆ ಯಾಮಾರ್ತಾ ಇದ್ದಾರೆ. ಬರೀ ದೋಷದ್ದಲ್ಲ, ಅಂಜನಾ ಪ್ರಯೋಗದಲ್ಲಿ ಯಾಮಾರ್ತಾ ಇದ್ದಾರೆ ಜನ. ತಮ್ಮ ಕಷ್ಟಗಳಿರೋದ್ರಿಂದ ಎಲ್ಲೋ ಒಂದು ಕಡೆ ಹೋದರೆ ಮಿರಾಕಲ್ ಆಗಿಬಿಟ್ರೆ, ಚೇಂಜ್ ಆಗಿಬಿಟ್ರೆ ಅನ್ನೋ ಒಂದು ಪಾಸಿಟಿವ್ ಥಾಟಲ್ಲಿ ಹೋಗ್ತಾರೆ. ಬಟ್ ಮೋಸ ಹೋಗ್ತಾ ಇದ್ದೀನಿ ಅನ್ನೋದೇ ಅರಿವಿಲ್ಲ ಇವತ್ತು. ಯಾವ ಜ್ಯೋತಿಷಿ ಬಾಯಲ್ಲಿ ದೋಷ ಬರುತ್ತೆ ಅವನು ಜ್ಯೋತಿಷಿನೇ ಅಲ್ಲ, ಬರೆದಿಟ್ಕೊಳ್ಳಿ. ಅವನಿಗೆ ಜ್ಯೋತಿಷ್ಯ ಹೇಳಕ್ಕೆ ಬರೋದೇ ಇಲ್ಲ. ದಶಾಭುಕ್ತಿ ಹೇಳಬೇಕು. ಈಗಿನ ಜ್ಯೋತಿಷಿಗಳು ಏನು ಮಾಡ್ತಾರೆ, ದಶಾಭುಕ್ತಿ ಹೇಳ್ತಾರೆ, ಫಲಗಳು ಹೇಳಲ್ಲ. ಓ, ನಿಮಗೆ ಗುರುದಶ ನಡೀತಾ ಇದೆ, ರಾಹುದಶ ನಡೀತಾ ಅಷ್ಟೇ ನೋಡಿ ಬೇಕಾರೆ ಸುಮಾರು ಕಡೆ ಹೋಗಿ ಫಸ್ಟ್ ಅದನ್ನು ಹೇಳ್ತಿರ್ಲಿಲ್ಲ. ನಿಮಗೆ ಸರ್ಪದೋಷ ಇದೆ, ಕುಜದೋಷ ಇದೆ, ಕುಂಭವಿವಾಹ ಮಾಡಿಸಿ ಇಷ್ಟೇ ಬರ್ತಿತ್ತು. ಬಟ್ ಇವಾಗ ದಶಾಭುಕ್ತಿ ಬಾಯಲ್ಲಿ ಬರ್ತಾ ಇದೆ. ಆದರೆ ಆ ದಶಾಭುಕ್ತಿ ನೋಡಿ ಫಲ ಹೇಳಕ್ಕೆ ಬರ್ತಾ ಇಲ್ಲ.
ಬೇಕಾದ್ರೆ ನೀವು ಟೆಸ್ಟ್ ಮಾಡ್ಬೋದು, ಇದೆಲ್ಲ ಈಸಿಯಾಗಿ ಟೆಸ್ಟ್ ಮಾಡಿ. ಯಾಕೆಂದ್ರೆ ನಾನು ಟೆಸ್ಟ್ ಮಾಡಿದ್ದೀನಿ. ಎಲ್ಲಿ ಎಲ್ಲಿ ಗಲ್ಲಿ ಗಲ್ಲಿಲೂ ಹೇಳ್ತಾರೆ ಜ್ಯೋತಿಷ್ಯ ಶಾಸ್ತ್ರ, ನಾನು ಹೋಗಿದ್ದೀನಿ, ಅವ್ರು ಹೆಂಗೆ ಹೇಳ್ತಾರೆ ನೋಡಿದ್ದೀನಿ, ಆ ಒಂದು ಅನುಭವದ ಮೇಲೇ ಹೇಳ್ತಾ ಇರೋದು. ನಾನು ಯಾರಿಗೂ ಬೈಯೋಕೆ ಹೋಗಲ್ಲ, ಚಾನ್ಸೇ ಇಲ್ಲ. ಏಯ್ ಏನಪ್ಪ ಕೆಟ್ಟದಾಗಿ ಹೇಳ್ತಾ ಇದೆಯಾ ನನಗೆ ಹೇಳಲ್ಲ. ಯಾವತ್ತು ಭಗವಂತ ಕೆಟ್ಟದ್ದು ಹೇಳೋರನ್ನ ಬಿಟ್ಬಿಡು, ಅಡ್ವೈಸ್ ಮಾಡಬೇಡ ಅಂತಲೇ ಹೇಳಿರೋದು. ಆದರೆ ಜನಗಳಿಗೆ ಅವೇರ್ನೆಸ್ ಕೊಡಬೇಕು, ಜನಗಳಿಗೆ. ಯಾಕೆಂದರೆ ನೀವು ಸರಿ ಹೋಗಿ, ಅವ್ರು ಬಿಟ್ಟಾಕಿ ಅವ್ರನ್ನ, ಜನಗಳು ಸರಿ ಹೋಗಿ, ಅವರು ಸರಿ ಮಾಡೋಕ್ಕಾಗಲ್ಲ. ಯಾರು ದೋಷ ಹೇಳ್ತಾರೆ, ಅಂಜನಾ ಪ್ರಯೋಗ ಹಾಕಿ ನಿಮಗೆ ಸುಳ್ಳಾಗಿ ಯಾಮರಿಸ್ತಾರೆ, ಕುಕ್ಕೆಗೆ ಹೋಗಿ ಅಂತಾರೆ, ಅವ್ರನ್ನ ಚೇಂಜ್ ಮಾಡೋ ಅಗತ್ಯ ಇಲ್ಲ. ಜನಗಳಲ್ಲಿ ಬರಬೇಕದು. ನನಗೆ ಒಳ್ಳೇದಾಗಬೇಕು ಅಂದರೆ ನಾನು ಏನು ಆರಿಸ್ಕೋಬೇಕು, ಎಲ್ಲಿ ಕೇಳ್ಕೋಬೇಕು, ನಿಮ್ಮಲ್ಲಿ ಬರಬೇಕು. ಅವ್ನು ಚೇಂಜ್ ಮಾಡೋಕೆ ಹೋಗಬೇಡಿ, ಅವ್ನ ಕರ್ಮ ಅದು. ನಿಮ್ಮ ಕರ್ಮ ಚೆನ್ನಾಗಾಗಬೇಕಾ, ಕರೆಕ್ಟ್ ಗೈಡರ್ನ ಆರಿಸ್ಕೊಳ್ಳಿ. ಜ್ಯೋತಿಷ ಶಾಸ್ತ್ರನ ನಂಬೋದೇ ಇಲ್ಲ ರೀ. ಆಮೇಲೆ ಹೋಗ್ಬಿಟ್ಟು ಸರ್ಪದೋಷ ಇದೆ, ಕುಜದೋಷ ಇದೆ ಅಂತ ಪೂಜೆ ಮಾಡಿಸಿ ನಿಮಗೇನಾದರೂ ಆಗಿಲ್ಲ ಅಂದರೆ ಬೈಕೋತೀರ ಅಲ್ವಾ? ಅವನ್ನೂ ಬೈತೀರ, ಶಾಸ್ತ್ರನೂ ಬೈತೀರ. ಶಾಸ್ತ್ರ ಏನು ತಪ್ಪು ಮಾಡಿದೆ? ಶಾಸ್ತ್ರ ಬೈದ್ರೆ ಏನಾಗುತ್ತೆ? ನಿಮಗೆ ಕಂಟಕ, ಕಂಟಕದ ಮೇಲೆ ಕಂಟಕ ಬರುತ್ತೆ, ಸಮಸ್ಯೆಗಳ ಮೇಲೆ ಸಮಸ್ಯೆ ಎದುರಿಸ್ಬೇಕು. ಅರ್ಥ ಮಾಡ್ಕೊಳ್ಳಿ. ಯಾಕೆಂದರೆ ನೀವು ಹೋಗಿರೋದು ತಪ್ಪು, ತಿಳ್ಕೊಂಡಿರೋದು ತಪ್ಪು, ಮಾಡಿರೋದು ತಪ್ಪು. ಯಾವನಿಗೋ ಒಬ್ಬಂಗೆ ಒಳ್ಳೇದಾಯಿತು, ಹೇ ನಾನೊಂದು ಐದು ವರ್ಷದಿಂದ ಮದುವೆ ಹುಡುಕ್ತಾ ಇದ್ದೆ, ಇವ್ರ ಹತ್ರ ಹೋಗ್ಬಿಟ್ಟೆ, ಅದೇನೋ ದೋಷ ಅಂದರು ಪೂಜೆ ಮಾಡಿಸ್ಬಿಟ್ಟೆ, ಹಾಗೆ ಹೋಯ್ತು ರೀ. ಐದು ವರ್ಷದಿಂದ ಆಗಿರಲ್ಲ, ಹಾಗೆ ಹೋಯ್ತು, ಒಬ್ಬಂಗಾಯಿತು, ಅದು ಜಾತಕದಲ್ಲಿ ಬಂದಿರುತ್ತೆ. ಸೇಮ್ ಟು ಸೇಮ್ ನೀವು ಒಂದು ಹತ್ತು ಜನನ ಕರ್ಕೊಂಡೋಗಿ, ಸಾರ್ ಇವ್ರಿಗೂ ಐದು ವರ್ಷದಿಂದ ಹುಡುಕ್ತಾ ಇದ್ದಾರೆ, ಇವ್ರಿಗೆ ಏನಿದೆ ನೋಡಿ, ಸೇಮ್ ದೋಷ ಹೇಳ್ತಾರೆ. ನಿಮ್ಮ ಟೈಮಿಗೆ ಅಥವಾ ಇನ್ನೊಂದು ಆರು ತಿಂಗಳು ಟೈಮ್ ಕೊಟ್ಬಿಡೋಣ, ಆರು ತಿಂಗಳು ಟೈಮಲ್ಲಿ ಆಗುತ್ತಾ? ಸಾಧ್ಯನೇ ಇಲ್ಲ, ಆಗೋದು ಇಲ್ಲ. ಜನ ಈ ರೀತಿ ಟೆಸ್ಟ್ ಮಾಡಿದ್ದೀರಾ? ನನಗೆ ಸಕ್ಸಸ್ ಆಗ್ಬಿಡ್ತು, ಅಲ್ಲೋಗ್ಬಿಟ್ಟೆ ಇಲ್ಲೋಗ್ಬಿಟ್ಟೆ ಅಂದರೆ ಟೆಸ್ಟ್ ಮಾಡಿದ್ದೀರಾ ಯಾರಾದರೂ? ಮಾಡಿಲ್ಲ. ನಿಮ್ಮ ಆತ್ಮಸಾಕ್ಷಿ ಕೇಳ್ಕೊಳ್ಳಿ. ಇನ್ನೊಬ್ಬರಿಗೆ ಪ್ರಮೋಟ್ ಮಾಡೋ ಬದಲು ಆ ಪ್ರಮೋಟ್ ಮಾಡ್ತೀರಲ್ಲ, ನಂಗೆ ಇಲ್ಲೋದೇ ಇಲ್ಲಿ ಒಳ್ಳೇದಾಯ್ತು ಅಂತ ಹೇಳಕ್ಕೆ ಹೋಗಬೇಡಿ. ಯಾರ್ಯಾರ ಹಣೆ ಬರಕ್ಕೆ ದೇವ್ರು ಏನು ತಲುಪಿಸ್ಬೇಕೋ ತಲುಪ್ಸೇ ತಲುಪಿಸ್ತಾನೆ. ಒಳ್ಳೇದನ್ನು ಹೇಳಿ, ಓಕೆ ನಿಮ್ಗೆ ಒಳ್ಳೇದಾಯಿತು ಹೇಳಿದ್ದೀರಾ, ಗುಡ್. ಬಟ್ ಅದನ್ನು ತುಂಬ ಪರಿಶೀಲಿಸಿ ಹೇಳಬೇಕಾಗತ್ತೆ. ಜ್ಞಾನ ಇರಬೇಕು ನಿಮ್ಮಲ್ಲಿ. ಇವ್ರು ಕರೆಕ್ಟಾಗಿ ಹೇಳ್ತಾರೋ ಅನ್ನೇ ಪಕ್ಕ ಹೇಳ್ತಾರೆ ಇವರು ಅನ್ನೋ ಜ್ಞಾನ ಇರಬೇಕು. ಏನೋ ಪೂಜೆ ಮಾಡಿಸ್ಬಿಟ್ರೆ ನಂಗೆ ಒಳ್ಳೇದಾಯಿತು ಹೇಳಕ್ಕೆ ಹೋಗಬೇಡಿ. ಇನ್ನೊಬ್ಬರಿಗೆ ಕಷ್ಟ ನೀವು ಕೊಟ್ಟಂಗೆ ಲೆಕ್ಕ. ಜನಗಳು ನಂಗೆ ಒಳ್ಳೇದಾಗ್ಬಿಡ್ತು ಅನ್ನೋರು. ಚಾಲೆಂಜ್ ಆಗ್ತಾಯಿದ್ದೀನಿ, ಹತ್ತು ಜನನ ಕರ್ಕೊಂಡೋಗಿ ಹತ್ತು ಜನಕ್ಕೂ ನೀವು ಪೂಜೆ ಮಾಡಿಸ್ದಂಗೆ ಮಾಡಿಸ್ಬಿಟ್ಟು ಅವ್ರು ಒಳ್ಳೇದಾಗಬೇಕು. ಆಗಿಲ್ಲ ಅಂದರೆ ಬಿಡಬೇಕಾಗತ್ತೆ ಅಲ್ವಾ? ಸೊ ಯಾವುದೇ ವ್ಯಕ್ತಿ ನಂಬಬೇಕು ಅಂದರೆ ಅವ್ನು ಜ್ಯೋತಿಷ್ಯ ಶಾಸ್ತ್ರ ಕರೆಕ್ಟಾಗಿ ಹೇಳ್ತಾವನ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲ ಅಂದರೆ ನಿಮ್ಮ ಒಬ್ರಿಗೆ ಒಳ್ಳೇದಾಗಿ ಇನ್ನು ಒಂಬತ್ತು ಜನಕ್ಕೆ ಒಳ್ಳೇದಾಗಿಲ್ಲ ಅಂದರೆ ಅದು ಯಾವ ಶಾಸ್ತ್ರ ಅದು? ಎಲ್ಲರಿಗೂ ಸಮಾನಾಂತರ ಒಳ್ಳೇದಾಗಬೇಕಲ್ಲ, ಎಲ್ಲರಿಗೂ ಪೂಜೆ ಮಾಡಿಸಿದ ತಕ್ಷಣ ಮದುವೆ ಆಗಬೇಕು, ಆಗಲ್ವೇ? ಈ ಅಂಜನಾ ಪ್ರಯೋಗನೂ ಅಷ್ಟೇ, ಸುಮ್ಮನೆ ತಲೆ ಕೆಟ್ಟಂಗೆ ಹೇಳೋದು, ತಲೆ ಕೆಟ್ಟಂಗೆ ಹೇಳ್ತಾರೆ.
ಆ ಹೇಳ್ಬೇಕಾದ್ರೆ ಅವರ ಕಣ್ಣುಗಳನ್ನ ಗಮನಿಸಿ. ಯಾವುದೇ ವ್ಯಕ್ತಿಯ ಕಣ್ಣುಗಳನ್ನ ಗಮನಿಸಿದರೆ ಸಾಕು, ನಿಮ್ಮ ಕಣ್ಣು ನೋಡ್ಕೊಂಡು ಅವ್ರು ಮಾತಾಡಲ್ಲ. ನೀವು ಅಂಜನಾ ಪ್ರಯೋಗದಲ್ಲಿ ಮಾತಾಡ್ತಾರಲ್ಲ, ಫಸ್ಟ್ ಆಫ್ ಆಲ್ ಅದಕ್ಕೆ ರೂಲ್ಸ್ ಇದೆ ಬಿಡಿ, ತುಂಬ ರೂಲ್ಸಸ್ ಇದೆ ಯಾವ ರೀತಿ ಅಂಜನಾ ಪ್ರಯೋಗ ಆಗಬೇಕು ಅಂತ. ಯಾವುದೋ ಲೋಟ ಬಟ್ಲು ತೊಗೊಂಡ್ಬಿಟ್ಟು ಹೇಳ್ತಾರೆ, ನಿಮ್ಮ ಕಡೆ ಕಣ್ಣು ನೋಡಿ ಮಾತಾಡಲ್ಲ, ಏಕೆಂದರೆ ಅಲ್ಲಿ ಸುಳ್ಳಿದೆ. ಸುಳ್ಳಿದ್ದಾಗ ಆ ಕಡೆ ತಿರ್ಗೋದು, ಈ ಕಡೆ ತಿರ್ಗೋದು, ಬಕ್ಕೊಳ್ಳೋದು, ಈ ಥರ ಹೇಳ್ತಾರೆ. ಇದನ್ನೆಲ್ಲ ಗಮನಿಸಿ. ಸೈಕಾಲಜಿ ಇದು. ಸೈಕಾಲಜಿ ಏನು ಹೇಳುತ್ತೆ? ಸುಳ್ಳು ಹೇಳೋನು ನಿಮ್ಮನ್ನು ಕಣ್ಣನ್ನು ನೋಡಲ್ಲ, ಕಣ್ಣನ್ನು ನೋಡಿದ್ರೂ ಪದರ್ಗೊಡ್ತಾನೆ, ಅಂದರೆ ಒದ್ದಾಡ್ತಾ ಇರ್ತಾನೆ, ಆ ಕಣ್ಣಲ್ಲೇ ಕಾಣಿಸುತ್ತೆ ಪದರ್ಗೊಡೋದು. ಅಂಥ ಜ್ಯೋತಿಷಗಳ ಹತ್ರ ದೂರ ಇದ್ಬಿಡಿ, ಯಾಕೆಂದ್ರೆ ಕೆಟ್ಟದ್ದಾಗತ್ತೆ ರೀ. ಇವತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಅಂತಾರೆ, ಸರ್ಪದೋಷ ಇದ್ದರೆ ಆ ದೋಷ ಇದ್ದರೆ ಈ ದೋಷ ಇದ್ದರೆ ರೈಲ್ವೆ ಟಿಕೆಟು ಅವರೇ ಬುಕ್ ಮಾಡಿಕೊಡ್ತಾರೆ, ಲೆಕ್ಕಾಕಿ ಅವರೇ ಬುಕ್ಕಿಂಗ್. ನೀವು ನೀವೇನೋ ತಲೆ ಕೆಡ್ಸ್ಕೊಳ್ಳೋದೇ ಬೇಡ, ಬಸ್ಸಲ್ಲಿ ಹೋಗಿ ಅವ್ರು ಹೇಳಲ್ಲ, ನಾವೇ ಬುಕ್ ಮಾಡಿಕೊಡ್ತೀವಿ, ಒಂದು ಎರಡು ದಿನ ಇರಿ, ಪೂಜೆ ಮಾಡಿಸ್ಬಿಡಿ, ಆಮೇಲೆ ಆಯಿತಾ, ಏ ಒಂದು ವಾರ ಬಿಟ್ಟು ಬನ್ನಿ, ಒಂದು ವಾರ ಬಿಟ್ಟು ಬನ್ನಿ, ಒಂದು ವಾರ ಬಿಟ್ಟು ಬಂದಮೇಲೆ ಏನಾಗುತ್ತೆ, ಏಯ್ ಸೆಟ್ಟಾಗ್ಲಿಲ್ವಾ, ಏಯ್ ನೀವು ಬಂದಿದೆ ರೀ, ನೀವು ಬಿಟ್ಬಿಟ್ಟಿದ್ದೀರಾ, ಇದೇ ಆಗ್ತು. ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದರೆ ಎಲ್ಲೂ ಹೋಗೋ ಅಗತ್ಯನೇ ಇಲ್ಲ, ಹುಡುಕೊಂಬರುತ್ತೆ. ಯಾವುದೇ ಸಂಬಂಧ ಆಗಿರ್ಬೋದು, ಜಾಬ್ ಆಗಿರ್ಬೋದು. ಯಾರಿಗೆ ದಶಾಭುಕ್ತಿ ಚೆನ್ನಾಗಿಲ್ಲ ಸ್ವಲ್ಪ ಎಳೆದಾಡುತ್ತೆ, ಅಥವಾ ಗುಡ್ ಟೈಮ್ ಬರಬೇಕು, ಕಾಯಬೇಕಾಗತ್ತೆ. That is secret. ಒಂದು ಅವೇರ್ನೆಸ್ ಕೊಡ್ತಾಯಿದ್ದೀನಿ ಅಷ್ಟೇ. ಎಷ್ಟೋ ಜನ ಇಲ್ಲಿ ನಮ್ಮ ಎಪಿಸೋಡ್ನ ನೋಡ್ತಾರೆ ನೋಡ್ತಾರೆ ಆದರೆ ಯಾಮಾರದು ಬಿಡಲ್ಲ. ಏಕೆಂದರೆ ಕಲಿಯುಗ ಇದು, ಸತ್ಯ ನಂಬದೇ ಇಲ್ಲ. ನಂಬ್ತಾರೆ ಯಾವಾಗ ಪೆಟ್ಟು ಬೀಳಬೇಕು. ನಾವು ಅಲ್ಲೋದ್ವಿ ಹಾಳಾದ್ವಿ, ಇಲ್ಲೋದ್ವಿ ದುಡ್ಡು ಕ ದುಡ್ಡು ಕಳ್ಕೊಂಡಿವಿ, ಅಲ್ಲಿ ನಂಬ್ತಾರೆ, ಅವಾಗ ನಂಬ್ತಾರೆ, ಎಸ್ ಇವ್ರು ಹೇಳಿದ ಸತ್ಯ ಅಂತ. ಅಲ್ಲಿ ತನಕ ಕಲಿಯುಗದಲ್ಲಿ ಕಲಿ ನಿಮ್ಮನ್ನು ಬಿಡೋದೇ ಇಲ್ಲ, ಬಲಿ ಆಗ್ತಾನೆ ತೊಗೊಂಡೋಗಿ. ಹೋಗಿ ಮೋಸ ನೀನು ಅನುಭವಿಸು, ಡಿಪ್ರೆಷನ್ ಆಗು, ಅನುಭವಿಸೋಕೆ ಬಿಡ್ತಾನೆ ಕಲಿ. ಅದಕ್ಕೆ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು ಜೀವನನ. ಗೈಡೆನ್ಸ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ ವೀಕ್ಷಕರೇ. ಒಂದು ಸಣ್ಣ ಗೈಡೆನ್ಸ್ ಸಾಕು, ಕೂತ್ಕೆ ಕೂತ್ಕೆನ ತೆಗೆದು ಬಿಡುತ್ತೆ ಜೀವನದಲ್ಲಿ. ಇದನ್ನು ಥಿಂಕ್ ಮಾಡಿ, ನಾನು ಹೇಳಿರೋ ವಿಷಯನ ಥಿಂಕ್ ಮಾಡಿ ದಯವಿಟ್ಟು. ಇವರೇನು ಹೇಳ್ತಾ ಇದ್ದಾರೆ ಇದನ್ನೆಲ್ಲ ನಾವು ಕೇಳಬೇಕಾ ಅಂತ. ರಾಹು ಅಲ್ಲಿದ್ದರೆ ರಾಹು ದೋಷ ಅಂತಾರೆ, ಏಳನೇ ಮನೇಲಿದ್ದರೆ ರಾಹು ದೋಷ ಅಂತಾರೆ. ಏ ಲಗ್ನದಲ್ಲಿ ಸೂರ್ಯ ಇದೆ, ನೀಚ ಆಗ್ಬಿಟ್ಟಿದ್ದಾನೆ, ಏನೋ ಅದಕ್ಕೊಂದು ದೋಷ ಕಟ್ತಾರೆ. ಕೇತು ಇದ್ದಾನೆ, ಅದಕ್ಕೂ ಒಂದು ದೋಷ ಕಟ್ತಾರೆ. ದೋಷ ಕಟ್ಕೊಂಡೇ ಕೂತ್ಕೊಂಡ್ರೆ ಅವ್ನಿಗೆ ಒಳ್ಳೇದು ಕೆಟ್ಟದ್ದು ದಶಾಭುಕ್ತಿನಲ್ಲಿದ್ದರೆ ಹೇಳೋರು ಯಾರು? ದಶ ಚೆನ್ನಾಗೇ ಇರುತ್ತೆ, ಏನೋ ಒಂಚೂರು ಭುಕ್ತಿನಲ್ಲಿ ಬ್ಯಾಡ್ ಟೈಮ್ ಬಂತಪ್ಪ, ನೋಡ್ಕೊಂಡು ಹೇಳ್ಬೇಕಾಗತ್ತೆ. ಅದಕ್ಕೆ ನಾನು ಯಾವ ಜ್ಯೋತಿಷ್ಯನಲ್ಲಿ ಬೈತಾ ಇಲ್ಲ. ಎಷ್ಟು ಜನ ಮೋಸ ಹೋಗ್ತಾರೆ, ಮೋಸದ ಮೇಲೆ ಮೋಸದ ಜಾಲ ಇದೆ. ನೈಂಟಿ ಫೈವ್ ಪರ್ಸೆಂಟ್ ಫೇಕೆ ಜ್ಯೋತಿಷ್ಯ ಹೇಳೋರು. ಅದಕ್ಕೆ ಇವತ್ತು ಎಷ್ಟೋ ಜನ ಜ್ಯೋತಿಷ್ಯ ನಂಬಲ್ಲ. ನಮ್ಮ ಎಪಿಸೋಡ್ ನೋಡೋರು ಜ್ಯೋತಿಷ್ಯ ನಂಬಲ್ಲ ಅಂತ ಹೇಳೋದೇ ಇಲ್ಲ, ನಂಬ್ತಾರೆ, ನಂಬೇ ನಂಬ್ತಾರೆ. ಯಾಕೆಂದರೆ ನಾವು ಹೇಳ್ತಕ್ಕಂಥದ್ದನ್ನು ವಿಮರ್ಶೆ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ಅವ್ರಿಗೆ, ಸತ್ಯ ಇದೆಯಾ ಸುಳ್ಳಿದೆಯಾ ಇವ್ರು ಹೇಳೋದು ಅಂತ. ಯಾರು ವಿಮರ್ಶೆ ಮಾಡಲ್ಲ ಅವ್ರಿಗೆ ಗೊತ್ತಾಗದೇ ಇರ್ಬೋದು. ಓಕೆ, ಸೊ ಜನಗಳು ಅಂಜನಾ ಪ್ರಯೋಗ ಅಂತ ಹೋಗಬೇಡಿ.
ಎಕ್ಸ್ಟ್ರಾ ದೇವ್ರನ್ನ ನಂಬಿ, ನಾನು ತಪ್ಪು ಅಂತ ಹೇಳಲ್ಲ, ನಂಬಿ, ಬಲವಾಗಿ ನಂಬಿ. ಆದರೆ ನಮಗೇನೋ ಅಲ್ಲಿ ದೇವ್ರು ಹೂವು ಕೊಟ್ಬಿಡುತ್ತೆ, ಅಥವಾ ಮತ್ತೊಂದು ಬರೆಯುತ್ತೆ, ಅಥವಾ ಮತ್ತೊಂದು ಅಂಜನಾ ಪ್ರಯೋಗ ಇದು ಮಾಡ್ತಾರೆ, ಇವ್ರಿಗೆ ದೇವ್ರು ಬಂದ್ಬಿಡುತ್ತೆ, ಇದು ಬೇಡ. ಏಕೆಂದರೆ ಎನರ್ಜೀಸ್ ಇದೆ, ಯೂನಿವರ್ಸ್ ಎನರ್ಜಿ ಇದೆ, ಎಲ್ಲದಕ್ಕೂ ಇದೆ, ಎಲ್ಲವೂ ಸತ್ಯ ಆಗಲ್ಲ. ಯಾಕೆಂದರೆ ಭಗವಂತ ಇಟ್ಟಿರೋದೇ ಹಂಗೆ. ದೇವ್ರನ್ನ ನಂಬಿ ನಾವು ಇಲ್ಲೇ ಪ್ರಾರ್ಥನೆ ಮಾಡಿಕೊಂಡು ನಾವು ಕೆಲವೊಂದು ಮಂತ್ರ, ಶಾಸ್ತ್ರದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಮಂತ್ರ ಮಂತ್ರ ಹೇಳಬೇಕು, ದಾನ ಮಾಡಬೇಕು, ಇಷ್ಟೇ. ಪರಿಹಾರ ಅಂದರೆ ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ಗೆ ತರ್ಟಿ ಟು ಫೋರ್ಟಿ ಪರ್ಸೆಂಟ್ ಕೊಟ್ಟಿದ್ದಾರೆ, ಅದನ್ನು ಮಾಡಬೇಕು. ಅದು ಬಿಟ್ಬಿಟ್ಟು ನಾನು ಪೂಜೆ ಮಾಡಿಸ್ತೀನಿ ನಂಗೆ ಪರಿಹಾರ ಆಗುತ್ತೆ, ಸುಳ್ಳು. ಎಷ್ಟೋ ಜನ ಕನ್ಸಲ್ಟೇಷನ್ ಬರೋರು ನೈಂಟಿ ಏಯ್ಟ್ ಪರ್ಸೆಂಟ್ ಕೇಳಲ್ಲ ನನ್ನ ಹತ್ರ ಪರಿಹಾರ, ಎರಡು ಪರ್ಸೆಂಟ್ ಜನ ಕೇಳ್ತಾರೆ, ಓ ನೀವು ಪರಿಹಾರ ಕೊಡಲ್ವಾ, ನಿಮ್ಮ ಕನ್ಸಲ್ಟೇಷನ್ ಬೇಡ, ಹೋಗಿ ಅಂತೀನಿ ಮನೆಗೆ. ಯಾಕೆಂದರೆ ನೈಂಟಿ ಏಯ್ಟ್ ಪರ್ಸೆಂಟ್ ಕರೆಕ್ಟಾಗಿ ತೊಗೋತಾರೆ, ಅವ್ರಿಗೆ ಗೊತ್ತು ಹಣೆ ಬರ ಅಷ್ಟೇ ಇಂಪಾರ್ಟೆಂಟು, ಅದ್ರ ತಕ್ಕಂತೆ ಮಂತ್ರ ಹೇಳ್ಕೋಬೇಕು, ದಾನ ಮಾಡ್ಕೋಬೇಕು, ಇವ್ರ ಹತ್ರ ಇಷ್ಟೇ ತೊಗೊಳ್ಳೋಣ. ನೈಂಟಿ ಏಯ್ಟ್ ಪರ್ಸೆಂಟ್ ನನ್ನ ಹತ್ರ ಹಂಗೆ ಬರೋದು. ಯಾರು ಪರಿಹಾರ ಕೇಳಲ್ಲ. ಪರಿಹಾರ ಕೇಳೋರು ನಮ್ಮ ಎಪಿಸೋಡ್ ಕರೆಕ್ಟಾಗಿ ಫಾಲೋ ಮಾಡಲ್ಲ, ಅವ್ರಿಗೆ ಜ್ಯೋತಿಷದ ಮೇಲೆ ನಂಬಿಕೆನೂ ಇರಲ್ಲ. ಏಯ್ ಬೇರೆ ಕಡೆ ಎಲ್ಲ ಕಡಿಮೆ ಕೊ ಕಡಿಮೆ ಒಂದು ಹತ್ತು ರೂಪಾಯಿ ಕೊಟ್ಟರೆ ಐವತ್ತು ರೂಪಾಯಿ ಕೊಟ್ಟರೆ ಹೇಳ್ತಾರೆ, ಇವ್ರ ಹತ್ರಕ್ಕೆ ಯಾಕೆ ಸ್ವಲ್ಪ ಜಾಸ್ತಿ ಕೊಡಬೇಕು ಅನ್ನೋ ಅಹಂಕಾರ ಮಾಡೋದೇ ಹೆಚ್ಚು. ಅದು ಎರಡು ಪರ್ಸೆಂಟ್ ಜನ ಇಟ್ಟಿರ್ತಾನೆ ದೇವರು, ತಲೆ ಕೆಡಿಸ್ಕೊಳ್ಳಲ್ಲ. ನೈಂಟಿ ಏಯ್ಟ್ ಪರ್ಸೆಂಟ್ ಜನ ಕರೆಕ್ಟಾಗಿ ಬರ್ತಿರಲ್ಲ, ಕರೆಕ್ಟ್ ಗೈಡ್ ತೊಗೋತಿರಲ್ಲ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ, ನೋ ಡೌಟ್. ನನ್ನ ಹತ್ರ ಬನ್ನಿ ಅಂತ ನಾನು ಹೇಳೋದೇ ಇಲ್ಲ, ಏಕೆಂದರೆ ಪ್ರತಿಯೊಂದು ಕನ್ಸಲ್ಟೇಷನ್ಸ್ ಕಳಿಸೋದು ದೇವರು, ದೇವರು ಈ ಜ್ಞಾನ ಕೊಟ್ಟಿರೋದು ದೇವರು, ಇಲ್ಲಿ ಈ ಪೊಸಿಷನಲ್ಲಿ ಕೂರಿಸಿರೋದು ದೇವರು. ನಮ್ಮ ಪ್ರಯತ್ನ ಸಾವಿರ ಇರ್ಬೋದು, ದೇವ್ರು ಕೂರಿಸಿಲ್ಲ ಅಂದ್ರೆ ಆಗೋದಿಲ್ಲ ಅದು. ಸೊ ಯಾರಿಗೆ ಏನು ಹೇಳಿಸ್ಬೇಕು ದೇವ್ರಿಗೆ ಗೊತ್ತಿದೆ. ಎಷ್ಟೋ ಜನ ಜಾತಕ ಚೆನ್ನಾಗಿರಲ್ಲ, ಮೋಸ ಹೋಗಬೇಕು ಅಂತ ಇರುತ್ತೆ, ಏನು ಮಾಡೋಕ್ಕಾಗತ್ತೆ? ಬಟ್ ಇಲ್ಲಿ ಅವೇರ್ನೆಸ್ ಕೊಟ್ಟಿರ್ತೀವಿ, ಆದರೂ ಮೋಸ ಹೋಗ್ತೀರಾ ಅಂದರೆ ಮೂಢನಂಬಿಕೆ, ಅತಿಯಾದ ಒಳ್ಳೆತನ. ಯಾರಿಗೆ ಅತಿಯಾದ ಒಳ್ಳೆತನ ಇದೆ ಆ ದೇವರು ನಂಬ್ತಾರಲ್ಲ, ಆ ಪುರೋಹಿತರುಗಳು, ಆ ಕಳ್ಳ ಜ್ಯೋತಿಷಿಗಳು ಇಟ್ಕೋತಾರೆ ಅವ್ರನ್ನ. ಹಾಂ, ಇವ್ರು ದೇವರು ನಂಬ್ತಾವಳೆ, ನಂಬ್ತಾವನೇ, ಬಲಿ ಹಾಕ್ಬಿಡೋಣ, ಅಲ್ಲೇ ಪೂಜೆ ಹಾಕಿ ದುಡ್ಡು ಹಾಕಿ ಬಳ್ದು ಬಿಡ್ತಾರೆ ನಿಮ್ಮನ್ನು. ಅತಿಯಾದ ದೇವ್ರನ್ನ ಯಾರು ನಂಬ್ತಾರೆ ಅವರು. ಇನ್ನು ದೇವ್ರನ್ನ ನಂಬೋದೇ ಅಲ್ವಾ, ಅವ್ರು ಹೋಗೋದೇ ಇಲ್ಲ ಬಿಟ್ಟಾಕಿ. ಇನ್ನು ತಿಳ್ಕೊಂಡಿರೋರಿಗೆ ಹಂಗೆ ಹೇಳೋಕ್ಕಾಗಲ್ಲ, ಸುಲಭ ಅಲ್ಲ, ಅವ್ರು ಹೋಗಲ್ಲ. ತಿಳ್ಕೊಂಡಿರೋರು ಕರೆಕ್ಟ್ ಗೈಡೆನ್ಸ್ ತೊಗೋತಾರೆ. ಸೊ ಒಂದು ಜ್ಞಾನನ ಬೆಳೆಸ್ಕೋಬೇಕಾಗತ್ತೆ ಜೀವನದಲ್ಲಿ. ಜ್ಞಾನ ಇಲ್ಲ ಅಂದರೆ ಕೆಟ್ಟದ್ದಾಗುತ್ತೆ ಅಂತ ಭಗವದ್ಗೀತೆಲೂ ಕೃಷ್ಣ ಹೇಳಿರ್ತಕ್ಕಂಥದ್ದು. ಯಾರಲ್ಲಿ ಜ್ಞಾನ ಇಲ್ಲ, ಏನು ಪರಿಪೂರ್ಣ ಜ್ಞಾನ ಇಲ್ಲ ಯಾರೂ ಇಲ್ಲ ಬಿಡಿ, ದೇವರೊಬ್ಬನೇ. ಆದರೆ ಎಷ್ಟು ಜ್ಞಾನ ಇದೆ ಅಷ್ಟು ವ್ಯಕ್ತಿ ಬಚಾವ್ ಜೀವನದಲ್ಲಿ, ಪರಿಹಾರ ಇದ್ದಂಗೆ. ಜ್ಞಾನ ಅಂದರೆ ಪರಿಹಾರ ಕಲಿಯುಗದಲ್ಲಿ. ಜ್ಞಾನ ಇಲ್ಲ ನಿಮಗೆ ಸಮಸ್ಯೆ ಹೆಚ್ಚು, ಮೋಸ ಹೋಗೋದು ಹೆಚ್ಚು, ಡಿಪ್ರೆಷನ್ ಹೆಚ್ಚು. ಅದಕ್ಕೆ ಜ್ಞಾನ ಸಂಪಾದನೆಯನ್ನು ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಕಲಿ ಬಿಡೋದಿಲ್ವಂತದಕ್ಕೆ. ಜ್ಞಾನ ಸಂಪಾದನೆ ಯಾರು ಮಾಡೋಕೆ ಹೋಗ್ತಾರೆ ಆ ವ್ಯಕ್ತಿನ ಹಾಳು ಮಾಡಿಬಿಡ್ತಾನೆ ಹೋಗ್ಬಿಟ್ಟು, ಅಥವಾ ಮಾಡೋಕ್ಕೆ ಟ್ರೈ ಮಾಡ್ತಾನೆ. ಯಾರಿಗೆ ಜಾತಕ ಚೆನ್ನಾಗಿರುತ್ತೆ ಅವ್ರು ಜ್ಞಾನ ಸಂಪಾದನೆ ಟ್ರೈ ಮಾಡಬೇಕು. ಯಾರಿಗೆ ನೈನ್ತ್ ಹೌಸ್ ತುಂಬ ಸ್ಟ್ರಾಂಗ್ ಇರುತ್ತೆ, tenth house, eleventh house, fourth house, ಇವರೆಲ್ಲ ಜ್ಞಾನಿಗಳು ಅಂತ ಕರಿತೀವಿ. ಇವರಂಥವ್ರಿಗೆ ಜ್ಞಾನ ಹುಡಿಕೊಂಡು ಹುಡಿಕೊಂಡು ದೇವ್ರು ಕೊಟ್ಬಿಡ್ತಾನೆ, ಎಂಥ ಕಲಿ ಪ್ರವೇಶ ಆಗಲಿ. ಯಾರಿಗೆ ಕಾಂಬಿನೇಷನ್ಸ್ ಇಲ್ಲ ಅವರಿಗೆ ಜ್ಞಾನ ಅಷ್ಟು ಸುಲಭವಾಗಿ ಬರೋದಿಲ್ಲ, ಸ್ವಲ್ಪ ಕಷ್ಟಕರ, ಕ್ಲಿಷ್ಟಕರ.
ಸೊ ಇಷ್ಟನ್ನು ಅರ್ಥ ಮಾಡ್ಕೊಳ್ಳಿ. ನಾನು ಹೇಳಿರೋದನ್ನು ವಿಮರ್ಶೆ ಮಾಡಿ ನಂಬಿ. ಹ್ಞೂ ಹ್ಞೂ ಯಾರು ನಂಬಬೇಕೋ ನಂಬ್ತಾರೆ, ನಂಬಿಲ್ಲ ಅಂದ್ರೆ ಮೋಸ ಹೋಗ್ತಾರೆ, ಏನು ಮಾಡೋಕ್ಕಾಗಲ್ಲ. ಒಳ್ಳೆಯದನ್ನು ಹೇಳ್ಬೇಕು, ಹೇಳಿರ್ತೀವಿ. ಜ್ಯೋತಿಷ್ಯಶಾಸ್ತ್ರ ತುಂಬಾ ಅದು ಪರಿಪಕ್ವತೆಯಿಂದ ಇರ್ತಕ್ಕಂಥ ಶಾಸ್ತ್ರ, ತುಂಬ ಅದ್ಭುತವಾಗಿ ಋಷಿಮುನಿಗಳು ಕೊಟ್ಟಿದ್ದಾರೆ, ಸುಳ್ಳಾಗಲ್ಲ ಅದು. ಸುಳ್ಳು ಜ್ಯೋತಿಷಗಳು ಹೇಳ್ಬಿಟ್ಟು ಎಲ್ಲೋ ನೀವು ಏನೇನೋ ಮಾಡಿಸ್ಕೊಂಡು ನಂಬಿಕೆ ಹಾಳು ಮಾಡ್ಕೋಬೇಡಿ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣ ಅರ್ಪಣಮಸ್ತು.